ಇಂದಿರಾ ಕ್ಯಾಂಟೀನ್ ಊಟ ಮಾಡೋಕೆ ಬರೀ ಎಲ್ಲ ಗಲೀಜಿದೆ, ಸ್ವಚ್ಛತೆ ಅನ್ನೋದಿಲ್ಲ. ಮತ್ತೆ ಈ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸಿಲ್ಲ. ಪಟ್ಟಣ ಪಂಚಾಯತ್ ಇದು ಅವ್ರಿಗೆ ಗಮನಕ್ಕೆ ಹೋಗ್ಬೇಕು. ಫಸ್ಟ್ ಅವ್ರನ್ನ ಕರ್ಕೊಂಬಂದು ತೋರಿಸ್ಬೇಕಿಲ್ಲ.
ಹ್ಯಾಂಡ್ ವಾಶ್ ಮಾಡೋದು.
ಹ್ಯಾಂಡ್ ವಾಶ್ ಮಾಡೋದಾಗ ಗಲೀಜು ಕ್ಲೀನೇ ಮಾಡ್ತಾ ಇಲ್ಲ. ಅದ್ರ ಸಲುವಾಗಿ
ಅದ್ರ ಕೆಳಗಡೆ ಪಾಚಿ ಕಟ್ಕೊಂಡ್ಬಿಟ್ಟಿದೆ ಎಲ್ಲಾನು.
ಫುಲ್ಲು ಪಾಚಿ ಕಟ್ಕೊಂಡಿದೆ ಕೆಳಗಡೆ, ಅದನ್ನು ಗಮನಿಸ್ತಾ ಇಲ್ಲ.
ಡೈಲಿ ಮಾಡಂಗಿದ್ರೆ ಪಾಚಿ ಆಗ್ತಿರ್ತದೆ.
ಅಲ್ಲ ನೋಡಿ, ಬರೀ ಪಾಚಿ ನೋಡಿ ಹೆಂಗೈತೆ.
ಸರ್, ಕೇಳ್ರೆ ನಮ್ಗೆ ಇವ್ರ ಮ್ಯಾಗ ಯಾವ್ದು ದ್ವೇಷ ಏನಿರಲ್ಲ. ಇವ್ರು ಏನ್ ಮಾಡ್ಬೇಕು ಗೊತ್ತಾ? ಪ್ರತಿದಿನ ನೀಟಾಗಿ ಇದನ್ನೆಲ್ಲಾನು ಕ್ಲೀನ್ ಮಾಡ್ಬೇಕು. ಅದು ಇದಕ್ಕಿಂತ ಕೆಲಸ ಏನು ಇವ್ರದ್ದು? ಯಾರೋ ಒಬ್ಬರನ್ನ ಬಿಟ್ಟು ನೀಟಾಗಿ ವಾಶ್ ಮಾಡಿಸಿದ್ರೆ ನೀಟಾಗಿರ್ತದೆ.
ಅಲ್ಲ, ಈಗ ಎಲ್ಲ ಬರೋದೆಲ್ಲ ಬಡವರೇ ಸರ್ ಇಲ್ಲಿ.
ಕಡು ಬಡವರು ಎಲ್ಲ ಕೂಲಿ ಕಾರ್ಮಿಕರೇ ಬರೋದು.
ಹಾ, ಏನ್ ಸರ್, ಎಲ್ಲ ಬರೋದೆಲ್ಲ ಬಡವರೇ ಪಾಪ.
ಹಂಗಾಗಿ ನೋಡು, ಇದೆಲ್ಲಾನು ಪಾಚಿ ಕಟ್ಬಿಟ್ಟದಲ್ಲ, ಇದು ಕ್ಲೀನ್ ಮಾಡೇ ಇಲ್ಲ ಇದುವರೆಗೂ. ನೋಡು, ಇವಾಗ ಇಲ್ಲ, ಇವಾಗ ಕಾಲಿಕ್ ಕಾಲಿಕ್
ಇಲ್ಲ ಸರ್, ಮಾಡ್ತಾರೆ ಸರ್. ನೀಟಾಗಿ
ಸರ್, ಇದು ತುಂಬಾ ಇತ್ತು ಸರ್
ಜಾರಿಲ್ಲ
ಸರ್,
ಇಲ್ಲಿ ಸರ್.
ಅಂದ್ರೆ ಕೇಳು.
ಇಲ್ಲ, ಒಂದು 2-3 ದಿವಸದಿಂದ ಏನೋ ಮಾಡ್ತಿದ್ದೀರ, 90% ಮಾಡ್ತಾರೆ, ಅದೇನಿಲ್ಲ.
ಇವಾಗ ನೀವು ಕಾಲಿಕ್ರೆ ಜಾರಿಲ್ಲ ಅಂದ್ರೆ ಹಾ, ಈಗ ನೀವು ಕಾಲಿಕ್ರೆ ಜಾರ್ತದ ಇಲ್ಲ ಅಲ್ಲಿ?
ಅಲ್ಲ ಸರ್, ಈಗ ನೋಡಿ ಪಾಚಿ ಹೆಂಗ್ ಕಟ್ಟಿದೆ ಸರ್.
ಹಾ, ಯಾಕೆ ಹಿಂಗ್ ಮಾಡ್ತೀರಿ ನೀವು?
ಅದು ಯಾರು ತಿಂದು ಏನೋ ಹಾಕಿದ್ದಾರೆ ಸರ್, ಅದಕ್ಕೋಸ್ಕರ ತೆಗೆದುಕೊಂಡಿದ್ದಾರೆ.
ಅದು ಏನಾನ ಆಗ್ಲಿ, ನೀವು ಮೇಂಟೈನ್ ಏನ್ ಮಾಡ್ತಾ ಇದ್ರಿ ಅಂತ, ನೀವು ಮೇಂಟೆನೆನ್ಸ್ ಏನ್ ಮಾಡ್ತಾ ಇದ್ರಿ?
ಏನಾಗಿ ಸರ್,
ಏನೋ ಮಿಸ್ಟೇಕ್ ಆಗಿದೆ, ನೋಡ್ತೀವಿ.
ಹಾ, ಮಿಸ್ಟೇಕ್ ಅಲ್ಲ, ಬೇಜವಾಬ್ದಾರಿ ಇದು. ಮಿಸ್ಟೇಕ್ ಅಂತ ಅನ್ನಲ್ಲ ಇದನ್ನ.
ಬೇಜವಾಬ್ದಾರಿ ಏನು ಸರ್ ಮಾಡ್ತೀವಿ?
ಇನ್ನೇನಿದು?
ಬಡವ್ರು ತಿನ್ನೋದು ಬೇಡ, ಬೇಜವಾಬ್ದಾರಿ
ಹಾ, ಬಡವರು, ಅದೇ ಬಡವರು ತಿನ್ನೋದಕ್ಕೆ ನೀವು ಬೇಜವಾಬ್ದಾರಿ ಮಾಡೋದು.
ಬಡವ್ರು ತಿನ್ನೋದಕ್ಕಲ್ಲ ಸರ್, ಬಡವ್ರು ತಿನ್ನಂಗೆ ಹಿಂಗ್ ಮಾಡ್ತಾ ಇದ್ರಿ ನೀವು ಹೋಗ್ಲಿ
ಅದೇ ನೀವು ಹೈಫೈ ಹೋಟ್ಲು ಮಾಡಿದಿದ್ರೆ ಇದನ್ನ ಹಿಂಗೆ ಮಡ್ಗ್ಯಾರೆ?
ಮಡಗಿರಾರ
ಹಾ, ಹೈಫೈ ಹೋಟ್ಲು ಅವನು ದುಡ್ಡು ಕೊಡೋನು ತಿಗ್ನಾಗ ಬಂದು ಉಸುಲಾಗ್ತಿರಲ್ಲ, ಅವಾಗ ಅವ್ರು ಏನಂತಾರ?
ಹ್ಞೂ
ಹಿಂಗ್ ಮಡಗಿದ್ರೆ ಉಗಿದು ಉಪ್ಪಾಕ್ಬಿಟ್ಟು ಹೋಗಲ್ಲ, ಈ ಬಡವ್ರು ಬರ್ತಾರ, ಯಾರು ಕೇಳಲ್ಲ ಅಂದ್ಬಿಟ್ಟು ಹಿಂಗ್ ಮಾಡ್ತೀರಿ ನೀವು.
ಹ್ಞೂ
ಮಾಡ್ತೀರಿ.
ಏನಿಲ್ಲ ಸರ್, ಇವತ್ತು ಅದೇ 2-3 ದಿವಸ ಸಮಸ್ಯೆ.
ಯಾವತ್ತೂ ಅಲ್ಲ, ನಾವು ಮೊನ್ನೆ ಒಂದ್ಸರಿ ಬಂದಾಗೂನು ಹೇಳ್ಬಿಟ್ಟೆ ಹೋಗಿದ್ರಿ,
ಇದೇ ತರ ಇತ್ತು.
ಹೌದಾ?
ಹಾ,
ಹೇಳ್ಬಿಟ್ಟು ಹೋಗಿದ್ರಿ. ನಿಮ್ಗೆ ಯಾರಿಗೋ ಒಬ್ರು ಫೋನ್ ಕೂಡ ಮಾಡಿದ್ರಿ ನಾವು ಅವತ್ತು.
ಹಾಂ ಹಾಂ, ಬಂದಿಲ್ಲ. ಹಾಂ, ಶೋಯಬ್
ಯಾರಿಗೋ ಚೀಫ್ ಆಫೀಸರ್ ತಗ ಫೋನ್ ನಂಬರ್ ತಗೊಂಡು ಅವರೇ ನಂಬರ್ ಕೊಟ್ರು, ಇಂಥವ್ರು ಫೋನ್ ಮಾಡಿ ಹೇಳು ಅಂತ ನಾವು ಹೇಳಿದ್ರಿ.
ಹಾಂ, ಅದೇ ಶೋಯಬ್ ಅಖ್ತರ್ ಮಾಡಿರ್ಬೇಕು
ಯಾರಿಗೋ ಅವತ್ತು ಹಿಂಗೆ ಇತ್ತು, ಮತ್ ಇವತ್ತು ನೋಡಿದ್ರೆ ಇವತ್ತು ಹಿಂಗೆ ಇದೆ.
ಮ್ಯಾನೇಜರ್ಗೆ. ಇಲ್ಲ, ಮುಂದೆ ಇಟ್ಕೊಳ್ಳಲ್ಲ, ಕರೆಕ್ಟಾಗಿ ಮಾಡಿಸ್ತೀನಿ.
ಇದೆಲ್ಲ ಕ್ಲೀನ್ ಮಾಡ್ತಾರೆ ಸರ್.
ಹಾಂ, ಮಾಡಿಸ್ತೀನಿ.
ಅದ ಬರೀ ಹುಡುಗ
ಎಲ್ಲಿಂದ ಎಷ್ಟಿಂದ ನೋಡಿ, ಹತ್ತತ್ರ 5 ಇಂಚ್ ನೀರು ನಿಂತೈತೆ. ಇಷ್ಟು ನಿಲ್ಲಾಗಂತ ಇದೇನ್ ಮಾಡ್ತಾನೆ?
ಡೈಲಿ
ಈಗ ಇಲ್ಲಿ ಯಾರೋ ಉಗ್ದವ್ರೆ, ಇಲ್ಲಿ ನೋಡಿ, ಇಲ್ಲಿ ಯಾರೋ ಉಗ್ದವ್ರೆ. ಹೆಂಗೆ ಇನ್ನೊಬ್ರು ಬಂದು ಊಟ ಮಾಡೋದು ಹೆಂಗೆ? ನಾವು ಬಂದು ಹೇಳಿದ್ರೆ ಅವ್ರು ಕ್ಲೀನ್ ಮಾಡೋದು, ಮಾಡೋದು ಹೆಂಗೆ?
ಮಾಡು.
ಬಡವರಿಗೆ, ಕೂಲಿ ಕಾರ್ಮಿಕರಿಗೆ ಇಲ್ಲಿ ಏನು ಬಹಳ ಅನುಕೂಲ ಆಗ್ತದೆ ಅಂತೇಳಿ ಸರ್ಕಾರ ವೇಮಗಲ್ ಪಟ್ಟಣ ಪಂಚಾಯತ್ ವ್ಯಾಪ್ತಿಗೆ ವೇಮಗಲ್ ಪಟ್ಟಣದಲ್ಲಿ ಇಂದಿರಾ ಕ್ಯಾಂಟೀನ್ ಕೊಟ್ಟಿದ್ದಾರೆ. ಅದರಲ್ಲಿ ಸರ್ಕಾರ ಏನು ಪ್ರತಿನಿತ್ಯ ಊಟದ ಪಟ್ಟಿ ಕೊಟ್ಟಿರ್ತಾರೆ, ಆ ಪಟ್ಟಿ ಪ್ರಕಾರನೇ ಅವರು ಊಟ ವಿತರಣೆ ಮಾಡ್ಬೇಕಾಗ್ತದೆ. ಅವರು ಆ ಪಟ್ಟಿ ಪ್ರಕಾರ ಪ್ರಾರಂಭ ಆದಂತ ಸಂದರ್ಭದಲ್ಲಿ ಕೆಲವು ದಿನಗಳು ಪಟ್ಟಿ ಪ್ರಕಾರ ಮಾಡ್ಕೊಂಡು ಬಂದಿರ್ತಾರೆ. ಆಮೇಲೆ ಹಲವಾರು ತದನಂತರ ದಿನಗಳಲ್ಲಿ ಹಲವಾರು ಕಾರ್ಮಿಕರು, ಕೂಲಿ ಬಡವರಿಗೆ ಅಲ್ಲಿ ಊಟ ಮಾಡಂತ ಕೆಲವರು ಬಡವರು ನಮ್ಮ ಗಮನಕ್ಕೆ ಹಲವಾರು ಬಾರಿ ತಂದವ್ರೆ. ಅಣ್ಣ, ಅಲ್ಲಿ ಪಟ್ಟಿ ಮೆನು ಪ್ರಕಾರ ಕೊಡೋದಿಲ್ಲ ನಮ್ಗೆ ಊಟ, ಬೇಕಾಬಿಟ್ಟು ಅವ್ರು ಯಾವ್ದು ಮಾಡಿ ಹಾಕಿದ್ರೆ ನಾವು ಅದಕ್ಕೆ ಕಾಸು ಕೊಟ್ಟು ಸುಮ್ಮನೆ ಬರ್ಬೇಕು ಅಂತ ಹೇಳಿ ಹೇಳ್ತಾರೆ. ಅದನ್ನ ನಾವು ನೋಡ್ಬೇಕು ಅಂತ ಖುದ್ದಾಗಿ ಇವತ್ತು ಹೋಗಿದ್ವಿ. ಇವತ್ತಿನ ಮೆನು ಪ್ರಕಾರ ಅನ್ನ ಸಾಂಬಾರ್ ಪಾಯಸ ಕೊಡ್ಬೇಕು, ಅಥವಾ ಎರಡು ಮುದ್ದೆ ಸಾಂಬಾರ್ ಕೊಡ್ಬೇಕು, ಅಥವಾ ಚಪಾತಿ ಸಾಂಬಾರ್ ಇವು ಕೊಡ್ಬೇಕು.
ಅನ್ನ ಸಾಂಬಾರ್ ಜೊತೆಗೆ ಮುದ್ದೆ ಚಪಾತಿ ಕೊಡ್ಬೇಕು.
ಅಲ್ಲ, ಅದಲ್ಲ ಇದು, ಇದಲ್ಲ ಅದು ಹಂಗೆ. ಅದು ಕೊಡ್ಬೇಕಾಗಿತ್ತು. ಇವತ್ತಲ್ಲಿ ಹೋಗಿ ನಾವು ಕಣ್ಣಾರೆ ನಾವು ಇಲ್ಲಿ ಮುಖಂಡರಿಗೆಲ್ಲ ಹೋಗಿ ನೋಡಿದಾಗ ಬರೀ ಅನ್ನ ಸಾಂಬಾರ್ ಮಾತ್ರ ಮಾಡಿದ್ದಾರೆ. ಬರೀ ಅನ್ನ ಸಾಂಬಾರ್ ಮಾತ್ರ ಮಾಡಿದ್ದಾರೆ. ಯಾಕೆ ನೀವು ಮಾಡಿಲ್ಲ ಅಂದ್ರೆ ನಿನ್ನೆ ಮಾಡಿದೀವಿ, ನಾಳೆ ಮಾಡ್ತೀವಿ ಅಂತ ಈ ತರ ಬೇಕಾ ಬಿಟ್ಟು ಉತ್ತರ ಕೊಡ್ತಾರೆ. ನಿನ್ನೆ ಇವತ್ತು ಬೇಡಪ್ಪ, ನಿನ್ನೆದು ನಾಳೆ ಬೇಡ, ಇವತ್ತಿಂದು ಇವತ್ತು ಊಟಕ್ಕೆ ಕೇಳಿದ್ರಿ ಅಂತಂದ್ರೆ ನಾಳೆ ಮಾಡ್ತೀವಿ ಸರ್ ಅಂತಾರೆ. ಈ ರೀತಿ ಬೇಕಾ ಬಿಟ್ಟು ಬೇಡ. ಆಮೇಲೆ ಅವರೇನು ನಾವು ಯಾಕೆ ಊಟ ಕೊಡಲ್ಲ ಅಂತ ಹೇಳಿ ನಾವು ಪ್ರಶ್ನೆ ಮಾಡೋದಕ್ಕೆ ಅವ್ರೇನು ಬರ್ಮಾಡ್ ಕೊಡ್ತಾ ಇಲ್ಲ. ಸರ್ಕಾರ ಅದು ಏನ್ ನಡೆಸ್ತಾರೆ, ಇಂದಿರಾ ಕ್ಯಾಂಟೀನ್ ಅವ್ರು ಯಾರು ನಡೆಸ್ತಾರೆ ಅವ್ರಿಗೆ ಸರ್ಕಾರ ಒಂದು ಊಟಕ್ಕೆ ಇಂತಿಷ್ಟು ಅಂತೇಳಿ ಸರ್ಕಾರದಿಂದ ಹಣ ಬಿಡುಗಡೆ ಮಾಡ್ತಾರೆ. ಹಣ ನಮ್ಮ ಬಡವರು ಊಟದ ಹಣನ ಅವ್ರು ಕೊಡ್ತಾರೆ. ಅದಕ್ಕೆ ಆ ಹಣ ತಕೊಳ್ಳೋದ್ರಿಂದ ಸರ್ಕಾರ ಏನು ನಿಯಮ ಪಟ್ಟಿ ಕೊಟ್ಟಿದ್ದಾರೆ, ಆ ಪಟ್ಟಿ ಪ್ರಕಾರನೇ ಅವರು ಪ್ರತಿನಿತ್ಯ 3 ದಿನ 3 ಹೊತ್ತಿನ ಊಟನ ಕರೆಕ್ಟ್ ಆಗಿ ವಿತರಣೆ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮ ಮೂಲಕ ತಮಗೆ ನಾವು ಅರ್ಜಿ ಕೊಡ್ತಾ ಇದ್ದೀವಿ ಸರ್.
Thank you ಎಲ್ಲರೂ ಬಂದಿದ್ದಕ್ಕೆ, ನಮ್ಮನ್ನ ಜ್ಞಾಪಕ ಮಾಡಿದ್ದಕ್ಕೆ. ಮತ್ತೆ ತಾವೇನ್ ಹೇಳ್ತಾ ಇದ್ರಿ, ಇದನ್ನ ಇಂದಿರಾ ಕ್ಯಾಂಟೀನ್ ಅನ್ನೋದು ಏನು ಕಳೆದ 6 ತಿಂಗಳಿಂದ ಪ್ರಾರಂಭ ಆಗಿತ್ತು. 6 ತಿಂಗಳಿಂದ ಕೂಡ ನಮ್ಮ ಸ್ಟಾಫ್ ಇದನ್ನ ಪರಿಶೀಲನೆಯಲ್ಲಿದ್ದಾರೆ. ಪ್ರತಿದಿನ ನಮ್ಮ ಸ್ಟಾಫ್ ಟೈಮ್ಗೆ ಅಲ್ಲಿ ಊಟ ಕಳಿಸ್ತಾ ಇದ್ದೀವಿ. ಮೇಲಾಗಿ ಇವತ್ತು ನೀವೇನು ಅಲ್ಲಿಂದಾನೇ ದೂರವಾಣಿ ಮೂಲಕ ನಮ್ಗೆ ತಿಳಿಸಿದ್ರಿ, ನಾನು ಕೂಡ ಕಾಂಟ್ರಾಕ್ಟರ್ ಮಾತಾಡಿದೆ. ಚಪಾತಿ ಮೆಷಿನ್ ಏನೋ ಇದು ಕೆಟ್ಟೋಗಿದೆ ಸರ್ ಅಂದ್ರೆ ಆ ಕಾರಣ ಹೇಳಕ್ ಅವಶ್ಯಕತೆ ಇಲ್ಲ. ನಾವೇನ್ ನಿಮಗೆ ಮೆನ್ಯೂ ಪ್ರಕಾರ ಸರ್ಕಾರ ಏನ್ ನಿಗದಿ ಮಾಡಿದೆ ಆ ಮೆನ್ಯೂ ಪ್ರಕಾರ ನೀವು ಕಡಾಖಂಡಿತವಾಗಿ ಊಟ ಕೊಡಬೇಕು. ಇಲ್ಲ ಅಂತಂದ್ರೆ ನಿಮ್ಮದು ಏನ್ ನಾವು ಫುಡ್ ಮೆನ್ಯೂ ಪ್ರಕಾರ, ಫುಡ್ ಪಾಸ್ ಪ್ರಕಾರ ನಾವು ಅವ್ರಿಗೆ ಪೇಮೆಂಟ್ ಅನ್ನ ರೆಕಮೆಂಡ್ ಮಾಡ್ಬೇಕಾಗುತ್ತೆ. ಅದನ್ನ ನಾವು ನಿಲ್ಲಿಸ್ತೀವಿ. ಜೊತೆಗೆ ನಿಮ್ಮ ಕಾಂಟ್ರಾಕ್ಟ್ ರದ್ದುಪಡಿಸುವ ವಿಚಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅಥವಾ ಸರ್ಕಾರ ಬಗ್ಗೆ ಪ್ರಸ್ತಾವನೆ ಸಲ್ಲಿಸಬೇಕಾಗ್ತದೆ ಅಂತೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದೀನಿ. ಈ ಸಾರಿ ಇದನ್ನ ಏನು ಮನವಿ ಬಂದಿದೆ, ಈ ಮನವಿ ಮೇಲೆ ನಾವು ಕಾಂಟ್ರಾಕ್ಟ್ಗೆ ಮತ್ತೊಮ್ಮೆ ನೋಟಿಸ್ ಅನ್ನ ಕೊಟ್ಟು ಅದನ್ನ ಸರಿಪಡಿಸ್ತೀವಿ. Thank you.